I love you papa.
ಅಣ್ಣ, ಅವಾಗ ಅವಾಗ ಬರೋದು ರಾಕೆಟ್, ಈ ಗುಲ್ಬರ್ಗದಲ್ಲಿ ಸೌಂಡ್ ಮಾಡ್ತಿದೆ ಧೀರ ಸಾಮ್ರಾಟ್.
ಮೇಡಮ್, ಮೂವಿ ಹೆಂಗ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಧೀರ ಸಾಮ್ರಾಟ ಮೂವಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇವತ್ ನಾನು ಬ್ಯುಸಿ ಇದ್ದೆ ಅಂದ್ರೂನು ನಮ್ ಸಿಸ್ಟರ್ ಹೇಳಿದ್ರು, ಅಂಬರೀಶ್ ಅವರು ಡೈರೆಕ್ಷನ್ ಮಾಡಿರೋ ಮೂವಿ ತುಂಬಾ ಚೆನ್ನಾಗಿದೆ ಬಾ ಅಕ್ಕ ಅಂತ ಹೇಳಿ.
ಅಸಿಸ್ಟೆಂಟ್ ಡೈರೆಕ್ಟರ್.
ಹಾ, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿರೋ ಮೂವಿ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಹಾಗೆ ನಮ್ ಹುಡುಗರು, ನಮ್ ಡಿಸ್ಟಿಕ್ ಹುಡುಗರು ಬೆಳೀಲಿ, ಆ ಶರಣ ಬಸವೇಶ್ವರ ಕೃಪಾಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ನಾನು ಹಾರೈಸ್ತೀನಿ.
ಡೈರೆಕ್ಷನ್ ಬಗ್ಗೆ ಹೇಳಿ.
ಚೆನ್ನಾಗಿದೆ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ.
ನೋಡ್ದೇ ಇರೋರಿಗೆ ಏನ್ ಹೇಳ್ತೀರಿ?
ನೋಡ್ದೇ ಇರೋರಿಗೆ ಬಂದು ನೋಡ್ಲಿ, ಆ, ನಮ್ ಹುಡುಗರಿಗೆಲ್ಲ ಹಾಗೆ ಸಹಾಯ ಮಾಡ್ಲಿ, ಸಪೋರ್ಟ್ ಮಾಡ್ಲಿ ಅಂತ ಹೇಳ್ತೀನಿ. ಗುರು ಬಂಡಿ ಸರ್ಗೂ ತುಂಬಾ ಧನ್ಯವಾದಗಳು, ಪ್ರೊಡ್ಯೂಸ್ ಮಾಡಿದ್ದಾರೆ.
Movie, it was a fantastic, fabulous, marvelous movie. Actually ನಾನು ಈ ತರ ನಮ್ ಗುಲ್ಬರ್ಗದವ್ರು ಈ ತರ ತೆಗಿತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದಿಲ್ಲ. ಆಕ್ಚುಲಿ ಹೈದರಾಬಾದ್ಲಿಂದ, ಸಾರಿ, ಬೆಂಗಳೂರಿಂದ ಡೈರೆಕ್ಟ್ ಮೂವಿ ನೋಡ್ಲಿಕ್ಕೆ ಬಂದಿನಿ. It was a fantastic movie, unbelievable until end ತನ.
Okay, super super.
ಇದ್ರ ಸ್ಟೋರಿ ಹೆಂಗ ಅಂತಂದ್ರ, it was a very very confusion, suspense.
Suspense, ಹೌದು.
Really Dheera Samrat ಟೀಮ್ಗೆ ಆಲ್ the best. Gulbarga ಜನತೆಗೆ ಬೆಳೆಸಿದ ಗುರು ಬಂಡಿಯವರಿಗೂ all the best, all the best, all the best.
All the best Dheera Samrat team. Totally movie confusion ನಾಗ ಇಟ್ಟಾರ, ಯಾಕೆ ಫಸ್ಟ್ ವಿಲನ್ ಎಲ್ಲ ಮಾಡ್ಯಾರ ಅನ್ನೋದು ಇರ್ತದ. ಆಮೇಲೆ ನೆಕ್ಸ್ಟ್ ಕ್ಲೈಮ್ಯಾಕ್ಸ್ ಏನ್ ಇಟ್ಟಾರ ಅಲ್ಟಿಮೇಟ್ ಆಗಿ ಮಾಡ್ಯಾರ. ಅಂಡ್ ಕಲಬುರ್ಗಿ ಪ್ರತಿಭೆಗಳಿಗೆ ಗುರುಬಂಡಿ ಸರ್ ಬೆಳ್ಸಕತ್ತಾರ. ಸೊ ಆಲ್ಮೋಸ್ಟ್ ಅದ್ರಾಗ ಸೆವೆಂಟಿ ಪರ್ಸೆಂಟ್ ಎಲ್ಲ ಕಲಬುರ್ಗಿದವ್ರೆ ಅದ ಅಂತ ಅನ್ಕೋತೀನಿ. So thank you so much Gurubandi sir, and ನಿಮ್ ನೆಕ್ಸ್ಟ್ ಪ್ರಾಜೆಕ್ಟ್ ಗೆ ಆಲ್ the best.
ನೋಡ್ದಿರೋರಿಗೆ ಏನ್ ಹೇಳ್ತೀರಿ?
ನೋಡ್ದೇ ಇರೋರು ಕಂಪಲ್ಸರಿ ಬಂದ್ ನೋಡ್ರಿ, ಯಾಕಂದ್ರ ನಮ್ ಕಲಬುರ್ಗಿ ಲೆವೆಲ್ದಾಗ ಇಷ್ಟು ಬೆಸ್ಟ್ ಮೂವಿ ಅಂದ್ರ ಫಸ್ಟ್ ಟೈಮ್ ಬಂದದ ಅಂತ ಅನ್ಕೋತೀನಿ. ಸೊ ಈ ಮೂವಿನ ಎಲ್ರು ಯಾರ್ಯಾರು ನೋಡಿಲ್ಲ ಎಲ್ರು ಬಂದ್ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಂಟರ್ಟೈನ್ಮೆಂಟ್ ಅದ, ಅದ್ರ ಜೊತೆಗೆ ಒಂದ್ ಮೂವಿ ನೋಡಿನಿ ಅಂತಕ್ಕಂತ ಒಂದ್ ಖುಷಿನೂ ಅದ. Thank you so much.
Thank you madam.
ನನ್ನ ಹೆಸರು ಆಕಾಶ್. ಜಸ್ಟ್ ಧೀರ ಸಾಮ್ರಾಟ್ ಸಿನಿಮಾ ನೋಡ್ಕೊಂಡು ಬಂದ್ವಿ. ಆ, ಧೀರ ಸಾಮ್ರಾಟ್ ಆ, ತುಂಬಾ ಒಂದು ಒಳ್ಳೆಯ ಪ್ರಯತ್ನ ಅಂತ ಹೇಳ್ಬೋದು. ಕಲಾವಿದರೆಲ್ಲ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಎಸ್ಪೆಷಲಿ ಇದ್ರ ಪ್ರೊಡ್ಯೂಸರ್ ಗುಲ್ಬರ್ಗದವರು ಅಂತ ಕೇಳ್ಪಟ್ವಿ, ಅವ್ರಿಗೆ ಆಲ್ the best. ನಮ್ಮ ಕಡೆ ಕಲಾವಿದರು ಇನ್ನೂ ಸ್ವಲ್ಪ ಬೆಳೀಲಿ, ಇನ್ನೂ ಥಿಯೇಟ್ರಲ್ಲಿ ಕೊಡ್ಬೋದು ಅನ್ಸುತ್ತೆ ನಾಳೆ ನಾಡಿದ್ದು. ಯಾರ್ಯಾರು ನೋಡಿಲ್ಲ ಬಂದು ನೋಡಿ, ನೋಡ್ಬಿಟ್ಟು ಪ್ರೋತ್ಸಾಹ ಮಾಡಿ ಹೊಸ ಟೀಮ್ಗಳಿಗೆ. So all the best Dheera Samrat.
ಚಂದ ಅದ ರೀ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ, ಚಂದ ಅದ.
ಏನ್ ಇಷ್ಟ?
ಆಕ್ಷನ್ ಸೀಕ್ವೆನ್ಸ್ ಆಗಲಿ, ಆಮೇಲೆ ಆಮೇಲೆ ಸ್ಟೋರಿ ನರೇಷನ್ ಆಗಲಿ, ಆಮೇಲೆ ಸಸ್ಪೆನ್ಸ್ ಏನ್ ಇದ್ರಾಗ ಮೇಂಟೈನ್ ಮಾಡ್ಯಾರಲ್ಲ, that is very good ಅಂತ ಹೇಳ್ತೀನಿ. ಆಮೇಲೆ ಇದ್ರಾಗ ಇನ್ನೊಂದು ಆ, ಹೇಳ್ಬೇಕಾಗಿದ್ದ ಮಾತೇನಂತಂದ್ರ, ಕಲಬುರಗಿದಾಗ ಆ, ಒಂದು ಕೊರತೆ ಐತಂದ್ರೆ ಪ್ರೊಡ್ಯೂಸರ್ಸ್ ಆಗಲಿ, ಸಿನಿಮಾ ಮೇಕರ್ಸ್ ಆಗಲಿ, ಆ ಥರದ್ದು ಭಾಳ ಭಾಳ ಡಿಫಿಕಲ್ಟ್ ರೋಡ್ ಇತ್ತು ಇಲ್ಲಿ ತನಕ ರೀಚ್ ಸಿನಿಮಾ ಥಿಯೇಟರ್ಗೆ ರೀಚ್ ಆಗೋದು.
ಹೌದು.
ಇವಾಗ ಇಲ್ಲಿ ರೀಚ್ ಆಗ್ಲಿಕ್ಕ ಗುರುಮಂಡಿ ಸರ್ ಅವ್ರು ನಮ್ಗೆ ಭಾರಿ ಆಸ್ ಅ ಸಿನಿಮಾ ಮೇಕರ್ ಆಗಿ ನನಗೂ ಒಂದು ಹೋಪ್ ಏನಂತಂದ್ರೆ, ಮುಂದೆ ನಾವು ಸಿನಿಮಾ ಮಾಡೋರು ನಮಗೂ ಹೆಲ್ಪ್ ಮಾಡ್ಬೋದೇನೋ ಅಂತ ಒಂದು ಒಂದು ಆ, ಏನೋ ಹೋಪ್ ಅಷ್ಟೇ.
ಹೌದು.
ಸೊ ಸಿನಿಮಾ ನೋಡಿ ಖುಷಿ ಆಯ್ತು.
Thanks to Gurubandi sir. ಈ ತರ ಸಿನಿಮಾ ಇನ್ನ ನಮ್ಮ ಕಲಬುರಗಿದಾಗ ಬರ್ಲಿ, ಆ ನಮ್ಮಲ್ಲಿ ಸಿನಿಮಾ ಮೇಕರ್ಸ್ಗಳು ಇನ್ನ ಹುಟ್ಕೊಳ್ಳಿ ಅಂತ ಹೇಳ್ತೇನೆ.
ಅಂಡ್ ನೋಡ್
Thank you.
And ನೋಡ್ದೇ ಇರೋರಿಗೆ ಏನ್ ಹೇಳ್ತೀರಿ?
ನೋಡ್ದೆ ಬಂದು ನೋಡ್ರಿ, ಸಿನಿಮಾ ಬಂದು ನೋಡ್ರಿ, ನಿಮ್ಗೂ ಇಷ್ಟ ಆಗ್ತದ. ಎಂಟರ್ಟೈನ್ಮೆಂಟ್ ಐತಿ ಸಿನಿಮಾದಾಗ. Thank you.
Thank you.
Movie ಮಾತ್ರ ಸೂಪರ್ ಅದ ರೀ.
ಹ್ಮ್
ಇದು ಗುರುಬಂಡ ಸರ್ ಮಾಡಿದಂತ ಮೂವಿ. ಅದು ಅವ್ರ ಸಿನಿಮಾ ಅಲ್ಲ, ಇದು ನಮ್ಮ ಸಿನಿಮಾ. ಗುಲ್ಬರ್ಗ ಹೆಮ್ಮೆ, ಗುಲ್ಬರ್ಗ ಸಿನಿಮಾ ಸಖತ್ತಾಗಿದೆ, ಸಖತ್ತಾಗಿ ಮಾಡಿದ್ದಾರೆ. ಇದೇ ರೀತಿ ಮುಂದೆ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ಲಿ ನಮ್ ಗುಲ್ಬರ್ಗಲಿಂತ ಅಂತೇಳಿ ಒಂದ್ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಲಬುರಗಿ. ಸಖತ್ತಾಗದ ಸಿನಿಮಾ, ಎಲ್ಲರೂ ಬನ್ರಿ ನೋಡ್ರಿ, ನಮ್ ಗುಲ್ಬರ್ಗ ಸಿನಿಮಾ ಬೆಳೆಸ್ರಿ, ಹಾರೈಸ್ರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಮ್ ಗುಲ್ಬರ್ಗದಲ್ಲಿ ಸಖತ್ತಾಗಿ ಮಾಡ್ತಾ ಇರ ಮಾಡ್ತಾ ಇದಾರೆ ಎಲ್ಲರೂ ಅಂತ ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕು. ಸರ್ ಬಹಳ ಕಷ್ಟಪಟ್ಟು ಮಾಡಿದಾರಂತ ಸಿನಿಮಾ. ಅವ್ರದ್ದು ಇನ್ನೊಂದ್ ಬರೋದಿದೆ, ಅದು ಬೀನು ಇದೇ ರೀತಿ ರಿಸೀವ್ ಮಾಡ್ರಿ. ಎಲ್ಲರಿಗೂ ಆಲ್ the best. ಬಂದಿ ನೋಡ್ರಿ, ಎಂಜಾಯ್ ಮಾಡ್ರಿ. ನಾನಂತೂ ಸಖತ್ತಾಗಿ ನಕ್ ಬಿಟ್ಟಿದೀನಿ. ಇದು ಅವ್ರ ಸಿನಿಮಾ ಅಲ್ಲ, ಇದು ನನ್ನ ಸಿನಿಮಾ, ನಾ ಹೆಮ್ಮೆಲಿ ಅಂತ ಹೇಳ್ತೀನಿ.
ಮೇಡಮ್, ಮೂವಿ ನೋಡಿದ್ರಲ್ಲ, ಹೆಂಗ ಅನಿಸ್ತು?
ಮೂವಿ ಚೆನ್ನಾಗಿದೆ. ಲೈಕ್ ಥ್ರಿಲ್, ಲಾಸ್ಟಿಗೆ ಥ್ರಿಲ್ ಮಸ್ತ್ ಇದೆ.
ಸಸ್ಪೆನ್ಸ್.
ಯಾ, ಸಸ್ಪೆನ್ಸ್, ಹೀರೋ ಸಸ್ಪೆನ್ಸ್ ಚೆನ್ನಾಗಿದೆ.
ಹ್ಮ್ ಅಂಡ್ ಏನ್ ಜಾಸ್ತಿ ಇಷ್ಟ ಆಯ್ತು ನಿಮ್ಗೆ?
Devil scenes, devil scenes create ಚಲೋ ಆಗೈತಿ.
Okay, horror and suspense ಇರೋದು.
ಯಾ,
ಅಂಡ್ ನೋಡದೇ ಇರೋರ್ಗೆ ಏನ್ ಹೇಳ್ತೀರಿ ಮೂವಿ?
ಬಂದ್ ನೋಡ್ರಿ, ಚಲೋ ಅದ. Like it's good to see. ಸ್ವಲ್ಪ ಲೈಕ್ ಪಬ್ಲಿಕ್ಕಿಗೆ ಚಲೋ ಹೇಳ್ಬೋದು, ನೋಡ್ರಿ, ಚಲೋ ಅದ.
Okay, thank you. ನೋಡ್ತಾ ಇದ್ರಿಲ್ಲ, ನಮ್ಮ ಧೀರ ಸಾಮ್ರಾಟ್ ಚಿತ್ರವನ್ನು ನೋಡಿ ರಿವ್ಯೂ ಹೇಳಕ್ ಬಂದಿದ್ದಾರೆ ನಮ್ಮ ತನ್ವಿ ಬಂಡಿ ಅವರು. ಅಂಡ್ ತನು, ಹೆಂಗ ಅನಿಸ್ತು ನಿಂಗ್ ಮೂವಿ?
ಭಾರಿ ಚಂದ ಅನ್ಸಿದ್ದಿದೆ. ನಮ್ ನಮ್ ಪಪ್ಪ ಧೀರ ಸಾಮ್ರಾಟು ಚಂದ ಮಾಡ್ತಿದ್ದಿದೆ.
ಓಕೆ, ನಿಮ್ ಪಪ್ಪ ಮಾಡಿರೋ ಪ್ರೊಡ್ಯೂಸ್ ಮಾಡಿರೋ ಭಾರಿ ಚಂದ ಅನ್ಸ್ಲತ್ತದ. ಅಂಡ್ ಆಕ್ಟಿಂಗ್ ಕೂಡ ಮಾಡಿದಾರಲ್ಲ, ಹೆಂಗ ಅನಿಸ್ತು
ಚಂದ ಅನಿಸ್ತು ಭಾರಿ.
ನಿಂಗ್? ಯಾವ ಸೀನ್ ಇಷ್ಟ ಆಯ್ತು ಬಹಳ?
ನಂಗ ಬಹಳ ಇಷ್ಟ ಆಯ್ತು ಫೈಟಿಂಗ್
ಓಕೆ, ಆಕ್ಷನ್ಸ್ ಇಷ್ಟ ಆಯ್ತು ನಿನಗ?
Action
And songs?
Very.
ಸಾಂಗ್ಸ್ನು super ಆಗಿ ಇಷ್ಟ ಆಯ್ತಲ್ಲ. ಅಂಡ್ ನೆಕ್ಸ್ಟ್ ನಿನ್ ಹೀರೋಯಿನ್ ಆಗೋದು ಯಾವಾಗ ಮತ್ತ?
ಏನ್ ಚಂದ ಕಾಣಿಸ್ತಾವ,
ನೆಕ್ಸ್ಟ್ ನೀನೇ ಹೀರೋಯಿನ್ ಅಲ್ಲ? ಓಕೆ,
ಏನ್ ಚಂದ ಕಾಣಿಸ್ತಾವಳೆ ಧೀರ ಧೀರ ಸಾಮ್ರಾಟ್ ಬಹಳ ಚಂದ ಆಗೈತೆ.
ಎಲ್ರು ಬರ್ರಿ, ಮೂವಿ ನೋಡ್ರಿ ಅಂತ ಹೇಳಿ.
ಎಲ್ಲರೂ ಬರ್ರಿ, ಮೂವಿ ನೋಡಿ.
Okay, thank you, thank you so much, all the best.
ಚೆನ್ನಾಗಿ ಮೂವಿ ಮಾಡ್ಲಿ, ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ದೇವ್ರು ಹಿಂಗೆ ಚೈತನ್ಯ ಕೊಡ್ಲಿ, ಹಂಗೆ ಬೆಳೀತಾ ಇರೋ ಹುಡುಗರಿಗೆಲ್ಲ ಅವ್ರು ಸಪೋರ್ಟ್ ಮಾಡ್ಲಿ, ಆ, ಒಳ್ಳೇದಾಗ್ಲಿ.